ಕೆಲವರು ಮಾತಾಡುವಾಗ ಹೇಳ್ತಾರೆ, ಅಯ್ಯೋ ಜೀವನ ಪೂರ್ತಿ ಬರೀ ಅವ್ರು ಹೇಳ್ದಂಗೆ ಮಾಡಿದಾಯ್ತು ಸರ್, ಇವ್ರು ಹೇಳ್ದಂಗೆ ಮಾಡಿದಾಯ್ತು ಸರ್, ಆದರೆ ನಾವು ನಮ್ಮ ಮನಸ್ಸಿಗೆ ಏನನ್ಸುತ್ತೋ ಅದು ಮಾಡೋಕ್ಕೆ ಕೊನೆಗೂ ಆಗಲೇ ಇಲ್ಲ ಅಂತ. ಯಾಕೆ ಹೀಗೆ ಅಂತ ಕೇಳೋಣ. ಜೀವನದಲ್ಲಿ ಫಸ್ಟು ತಂದೆ ತಾಯಿಗಳು ಹೇಳ್ದಂಗೆ ಮಾಡ್ತೀವಿ, ಆಮೇಲೆ ಗುರುಗಳು ಹೇಳ್ದಂಗೆ ಮಾಡ್ತೀವಿ, ಆಮೇಲೆ ಸ್ನೇಹಿತರು ಏನು ಹೇಳ್ತಾರೋ ಅದರಂತೆ ಮಾಡೋಕ್ಕೆ ಹೋಗ್ತೀವಿ. ಹೀಗೆ ಸಮಾಜದಲ್ಲಿ ಎಷ್ಟು ಜನ ಸಿಗ್ತಾರೋ ಅವರ ಹೇಳ್ದಂಗೆ ಮಾಡೋಕ್ಕೆ ಹೋಗ್ತೀವಿ. ಆಗ ನಮಗೆ ತೃಪ್ತಿ ಸಿಗಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು. ಈಗ ಈ ಕುಂಬಾರನ ಉದಾಹರಣೆಯನ್ನು ನಮ್ಮ ಗುರುಗಳು ಹೇಳಿದರು. ಮಣ್ಣಿನ ಮುದ್ದೆ ಇರುತ್ತೆ ನೋಡಿ, ಅವನು ಬೇಕಾದಂಗೆ ಮಡಿಕೆ ಕುಡಿಕೆ ಎಲ್ಲ ಮಾಡ್ತಾನೆ, ಅವನಿಗೆ ಬೇಕಾದ ವಸ್ತುಗಳನ್ನು ಮಣ್ಣಿನ ಮುದ್ದೆ ತಗೊಂಡು. ಆ ಕುಂಬಾರ ಇರ್ತಾನಲ್ಲ, ಮಣ್ಣನ್ನು ತಾನೇ ಮುಖ್ಯವಾಗಿ ಪರಿಭಾವಿಸ್ತಾನೆ. ನೀವು ಮಣ್ಣಿನ ಮುದ್ದೆನೇ ಆಗ್ಬಿಟ್ರೆ ಅವಾಗ ಎಲ್ಲರೂ ಬೇಕಾದ ವಸ್ತುಗಳನ್ನು ರೂಪಿಸ್ಕೊಳ್ತಾರೆ ನೋಡಿ. ಹಾಗೆ ಅವರವರು ಅವರವ್ರಿಗೆ ಬೇಕಾದ ವಸ್ತುಗಳನ್ನು ರೂಪಿಸ್ಕೊಳ್ತಾರೆ. ಆದರೆ ನೀವು ಮಣ್ಣಿನ ಮುದ್ದೆ ಅನ್ನೋದನ್ನ ನೀವು ಮರಿದೇ ಇದ್ದರೆ ನೀವು ಬೇಕಾದನ್ನು ನೀವು ಮಾಡ್ಕೋಬೋದು, ಸ್ವಲ್ಪ ಅರಿವು ಅನ್ನೋದು ಬಂದರೆ ಅಂತ ಹೇಳಿ ನಗ್ತಿದ್ರು ನಮ್ಮ ಗುರುಗಳು ಅವಾಗ. ನಮಗೆಲ್ಲ ಅವಾಗ ಆ ತತ್ವಜ್ಞಾನ ಅಷ್ಟೊಂದು ಚೆನ್ನಾಗಿ ಕಾಣ್ತಿರ್ಲಿಲ್ಲ. ಆದರೆ ಈಗ ಗುರುಗಳು ಹೇಳಿ ಸತ್ಯ ಎಲ್ಲ ಅರ್ಥ ಆಗುತ್ತೆ. ನಾವು ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಂಡಿರೋದು ಅಂದರೆ ಮಣ್ಣಿನ ಮುದ್ದೆ ಆಗಿರೋದು ಅಂತ. ನಮ್ಮನ್ನು ಯಾವ ಥರ ಯಾರು ಬೇಕಾದ್ರೂ ರೂಪಿಸ್ಲಪ್ಪ ಅಂತ ಅನ್ಕೊಂಡು ನಾವೇನು ಮಾಡ್ತೀವಿ ಅಂದರೆ ಮೇಲ್ನೋನಿಗೆ ಕೈ ಮುಗಿದ್ಬಿಟ್ಟು ನೆಮ್ಮದಿಯಾಗಿರೋದು ಜೀವನದ ಅತಿ ದೊಡ್ಡ ಸತ್ಯ ಕಣ್ರೋ ಅಂತ ಅವ್ರು ಹೇಳಿದ್ದು ಇವತ್ತು ನಂಗೆ ನೆನಪಿಗೆ ಬರುತ್ತೆ. ಹಾಗಿರಕ್ಕೆ ಟ್ರೈ ಮಾಡೋಣ ಅಲ್ವಾ? ನಮಸ್ತೆ.